ಸ್ನೇಹಿತರೆ, ಮಾರ್ಚ್ 14ನೇ ತಾರೀಕು ಶುಕ್ರವಾರದ ದಿನ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಹಾಗೆಯೇ ವಿಶೇಷವಾಗಿ ಈ ದಿನ ಹೋಳಿ ಹುಣ್ಣಿಮೆ ಕೂಡ ಇದೆ, ಅದ್ಭುತವಾದಂಥ ದಿನ. ಹಾಗೆ ಅದರ ಜೊತೆಗೆ ಲಕ್ಷ್ಮೀ ಜಯಂತಿ ಕೂಡ ಇದೆ. ಸ್ನೇಹಿತರೆ, ಈ ಚಂದ್ರಗ್ರಹಣ ಬೆಳಗ್ಗೆ 10:40ಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ 2:18ಕ್ಕೆ ಈ ಒಂದು ಚಂದ್ರಗ್ರಹಣ ಮುಕ್ತಾಯವಾಗ್ತಾ ಇದೆ. ಈ 10:40ರ ಒಳಗಡೆ ಆಲೋವೆರಾ ಗಿಡದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ದಿನ ಅದ್ಭುತವಾದಂತಹ ದಿನ. ಅದರಲ್ಲೂ ಹುಣ್ಣಿಮೆ ಇದೆ, ಚಂದ್ರಗ್ರಹಣ ಇದೆ, ಲಕ್ಷ್ಮೀ ಜಯಂತಿ ಇದೆ. ಹಾಗಾಗಿ ಆಲೋವೆರಾದಿಂದ ಈ ಚಿಕ್ಕ ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಸ್ನೇಹಿತರೆ, ಈ ದಿನ ಆಲೋವೆರಾ ಬೇರು ಸಮೇತ ಇರುವಂಥ ಆಲೋವೆರಾವನ್ನು ತೆಗೆದು ರೆಡಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಮುಖ್ಯವಾಗಿ ಬೇರು ಇರಲೇಬೇಕು ಈ ಆಲೋವೆರಾಕ್ಕೆ. ಆಲೋವೆರಾ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ಒಂದು ಗಿಡ ಅಥವಾ ವೃಕ್ಷ ಅಥವಾ ದೈವ ಸ್ವರೂಪವಾದಂತಹ ಒಂದು ಗಿಡ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಆಲೋವೆರಾದಿಂದ ಮಾಡಿಕೊಳ್ಳುವ ಪರಿಹಾರ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ನರದೃಷ್ಟಿಯನ್ನು ಹೋಗ್ಲಾಡಿಸುತ್ತೆ, ದೈವ ಶಕ್ತಿಯನ್ನು ತಂದು ಕೊಡುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ, ಹಣವನ್ನು ವೃದ್ಧಿಸುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಆಲೋವೆರಾದ ಜೊತೆಗೆ ಒಂದು ನಿಂಬೆ ಹಣ್ಣನ್ನು ಕೂಡ ಸೇರಿಸ್ಕೊಂಡು ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ಅತ್ಯಂತ ಶಕ್ತಿಯುತವಾದಂಥದ್ದು. ತಂತ್ರ ಮಂತ್ರಗಳಲ್ಲಿ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಆಹಾರ ಪದಾರ್ಥವಾಗಿ ಕೂಡ ನಿಂಬೆಹಣ್ಣನ್ನು ಬಳಸ್ತೀವಿ. ನಿಂಬೆಹಣ್ಣನ್ನು ಬಳಸದೇ ಇರದಂಥ ತಂತ್ರ ಮಂತ್ರಗಳೇ ಇಲ್ಲ ಅಂತಲೇ ಹೇಳ್ಬೋದು. ತಾಂತ್ರಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಈ ನಿಂಬೆಹಣ್ಣು ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಹಳದಿ ಬಣ್ಣದ ಒಂದು ನಿಂಬೆಹಣ್ಣು ಬೇಕಾಗತ್ತೆ, ಹಾಗೆಯೇ ಸ್ವಲ್ಪ ಕುಂಕುಮ ಕೂಡ ಬೇಕಾಗತ್ತೆ. ಆಲೋವೆರಾ, ಹಳದಿ ಬಣ್ಣದ ಒಂದು ನಿಂಬೆಹಣ್ಣು, ಹಾಗೆಯೇ ಸ್ವಲ್ಪ ಕುಂಕುಮ, ಈ ಮೂರು ಪದಾರ್ಥಗಳು ಈ ಒಂದು ತಂತ್ರಕ್ಕೆ ಮುಖ್ಯವಾಗಿ ಬೇಕು ಸ್ನೇಹಿತರೆ. ಈ ದಿನ ಗ್ರಹಣ ಇರೋದು ವಿಶೇಷವಾಗಿ ಶಕ್ತಿಯುತವಾದಂಥದ್ದು ಅಂತ ಹೇಳಲಾಗುತ್ತೆ. ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲದೆ ಇದ್ರೂ ಕೂಡ ಅದರ ಒಂದು ಪ್ರಭಾವ ಎಲ್ಲ ರಾಶಿಗಳ ಮೇಲೆ, ದ್ವಾದಶ ರಾಶಿಗಳ ಮೇಲೆ ಕೂಡ ಪರಿಣಾಮವನ್ನು ಬೀರುತ್ತೆ. ಶಕ್ತಿಯುತವಾದಂತಹ ದಿನ, ಲಕ್ಷ್ಮೀ ಜಯಂತಿ ಕೂಡ ಇರೋದು, ಅದರ ಜೊತೆಗೆ ಹುಣ್ಣಿಮೆ ಕೂಡ ಇರೋದು ಅದ್ಭುತವಾದಂತಹ ದಿನ.
ಈ ಒಂದು ಗ್ರಹಣ ಸಂದರ್ಭ ಇರೋದ್ರಿಂದ ಗ್ರಹಣ ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ಆಲೋವೆರದಿಂದ, ನಿಂಬೆ ಹಣ್ಣು ಮತ್ತು ಕುಂಕುಮದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ದಿನ ಒಂದು ಬೇರಿರುವಂಥ ಆಲೋವೆರಾನ ತೆಗೆದುಕೊಳ್ಳಿ. ಆಲೋವೆರನ್ನೆಲ್ಲ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಚೆನ್ನಾಗಿ ಶುಭ್ರಗೊಳಿಸ್ಕೊಂಡ ನಂತರ ಈ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ನಿಂಬೆ ಹಣ್ಣನ್ನು ಕೆಂಪು ಬಣ್ಣದ ವಸ್ತ್ರ ಅದರಲ್ಲಿ ನೀವು ಕಟ್ಟಬೇಕಾಗುತ್ತೆ. ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದಕ್ಕೆ ಕಟ್ಟಬೇಕಾಗುತ್ತೆ. ಆ ನಿಂಬೆ ಹಣ್ಣಿನ ಮೇಲೆ ಕುಂಕುಮವನ್ನು ಹಾಕಿ. ನಿಂಬೆ ಹಣ್ಣಿಗೆ ಕುಂಕುಮ ಲೇಪನ ಮಾಡಿದ್ರೂ ಪರವಾಗಿಲ್ಲ, ಅಥವಾ ನಿಂಬೆ ಹಣ್ಣಿನ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಿದ್ರು ಕೂಡ ಪರವಾಗಿಲ್ಲ. ಇದನ್ನು ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಹಾಗೆ ಆಲೋವೆರಾ ಗಿಡವನ್ನು ತೆಗೆದುಕೊಳ್ಳಿ. ಈ ನಿಂಬೆ ಹಣ್ಣಿನ ಗಂಟು ಹಾಗೆ ಆಲೋವೆರಾ ಗಿಡ ಇವೆರಡೂ ಕೂಡ ನೀವು ತೆಗೆದುಕೊಳ್ಬೇಕಾಗತ್ತೆ. ಇವೆರಡನ್ನ ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಕೊಳ್ಳಿ. ನಿಂಬೆಹಣ್ಣು, ಕುಂಕುಮ, ಕೆಂಪು ವಸ್ತ್ರದಲ್ಲಿ ನಿಂಬೆಹಣ್ಣನ್ನು ಕಟ್ಕೊಂಡು ಆಲೋವೆರಾ ಮತ್ತು ಈ ಒಂದು ನಿಂಬೆಹಣ್ಣು ಎರಡೂ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇವತ್ತು ನೇತು ಹಾಕಿ. ಈ ರೀತಿ ಮಾಡೋದ್ರಿಂದ ಮನೆಗೆ ಯಾವುದೇ ರೀತಿ ಕೆಟ್ಟ ಸಂಚಾರ ಆಗೋದಿಲ್ಲ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಆಲೋವೆರಾದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ. ಮುಖ್ಯವಾಗಿ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ ನೆಲೆಸಿರ್ತಾರೆ. ಮೂರು ಜನರ ಆಶೀರ್ವಾದದಿಂದ ಹಣದ ಕೊರತೆ ಇರೋದಿಲ್ಲ, ಆಭರಣಗಳ ಕೊರತೆ ಇರೋದಿಲ್ಲ, ಭೂಮಿಯ ಕೊರತೆ ಇರೋದಿಲ್ಲ, ವ್ಯಾಪಾರ ವಹಿವಾಟು ಲಾಭದಾಯಕವಾಗಿರುತ್ತೆ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಆಲೋವೆರಕ್ಕೆ ಅಂತಹ ಒಂದು ಶಕ್ತಿ ಇದೆ. ನಿಂಬೆಹಣ್ಣು ದುಷ್ಟ ಶಕ್ತಿಗಳನ್ನು ದಮನ ಮಾಡಿ ಅದೃಷ್ಟವನ್ನು ತಂದುಕೊಡುತ್ತೆ, ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ. ನಿಮ್ಮ ಮೇಲೆ ಬೀರಿರುವಂಥ ಕೆಟ್ಟ ಕಣ್ಣುಗಳು, ಕೆಟ್ಟ ದೃಷ್ಟಿ, ನರಘೋಷಗಳನ್ನು ದೂರ ಮಾಡಿ ಹಣಕಾಸಿನ ವೃದ್ಧಿಯನ್ನು ಮಾಡುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಅದೃಷ್ಟವನ್ನು ತರ್ತಾಳೆ, ಕಷ್ಟಗಳನ್ನು ದೂರ ಮಾಡ್ತಾಳೆ. ಆಲೋವೆರಾ ಅನ್ನೋದು ಅದ್ಭುತವಾದಂಥದ್ದು. ಯಾವ ಮನೆಯಲ್ಲಿ ಆಲೋವೆರಾ ಇರುತ್ತೋ ಅಂತಹ ಮನೆಯಲ್ಲಿ ಯಾವುದೇ ರೀತಿಯ ನರದೃಷ್ಟಿ, ಕೆಟ್ಟ ದೃಷ್ಟಿ ಇರುವುದಿಲ್ಲ, ಅದೃಷ್ಟವಿರುತ್ತೆ, ಶ್ರೀಮಂತಿಕೆಯ ಜೀವನ ಅವ್ರದ್ದಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಮುಖ್ಯ ದ್ವಾರದಲ್ಲಿ ಈ ನಿಂಬೆಹಣ್ಣು, ಆಲೋವೆರಾ ಎರಡನ್ನ ನೀವು ಕಟ್ಟೋದ್ರಿಂದ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಆಗುತ್ತೆ. ಯಾಕಂದರೆ ಈ ದಿನ ಲಕ್ಷ್ಮೀ ಜಯಂತಿ ಇದೆ, ಅದರ ಜೊತೆಗೆ ಗ್ರಹಣ ಕೂಡ ಇದೆ. ಅದ್ಭುತದಲ್ಲಿ ಅದ್ಭುತ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪರಿಹಾರ ಸಾಕು ಸ್ನೇಹಿತರೆ. ಈ ಪರಿಹಾರ ಮಾಡಿದ ನಂತರ ನಿಮ್ಮ ಜೀವನದ ದಿಕ್ಕನ್ನು ನೋಡಿ ನೀವು ಆಶ್ಚರ್ಯ ಪಡ್ತೀರ. ಯಾಕಂದರೆ ಯಾವಾಗಲೂ ಅಷ್ಟೇ ಪ್ರಗತಿಯತ್ತ ನಿಮ್ಮ ಜೀವನ ಸಾಗುತ್ತೆ.
ಹಣಕಾಸಿನ ವೃದ್ಧಿ ಆಗತ್ತೆ, ಕಷ್ಟಗಳು ದೂರವಾಗತ್ತೆ. ವಿಶೇಷವಾದಂಥ ಚಂದ್ರಗ್ರಹಣ ಇರೋದ್ರಿಂದ ಚಂದ್ರಗ್ರಹಣದಿಂದ ಆಗುವಂಥ ಯಾವುದೇ ರೀತಿಯ ಒಂದು ಕಷ್ಟ ಕಾರ್ಪಣ್ಯಗಳು ನಿಮ್ಮ ಒಂದು ಮನೆಯ ಬಳಿಗೂ ಕೂಡ ಬರೋದಿಲ್ಲ. ಯಾಕಂದರೆ ಯಾವುದೇ ಕಷ್ಟಗಳಾಗೋದಿಲ್ಲ, ಯಾವುದೇ ದೋಷಗಳು ಬರೋದಿಲ್ಲ, ಹಣ ವೃದ್ಧಿ ಆಗತ್ತೆ, ಕಷ್ಟಗಳು ದೂರವಾಗುತ್ತೆ, ಗ್ರಹಗತಿಗಳು ಸಮಸ್ಥಿತಿಗೆ ಬರುತ್ತೆ. ಆಲೋವೆರಾ ಅನ್ನೋದು ಸಮಸ್ತ ಸಮಸ್ಯೆಗಳನ್ನು ಕೂಡ ಹೋಗಲಾಡಿಸುವಂಥ ಶಕ್ತಿಯನ್ನು ಹೊಂದಿದೆ. ದೈವಿಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಅದೃಷ್ಟವನ್ನು ತನ್ನುತ್ತೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುತ್ತೆ, ಧನಾಕರ್ಷಣೆಯನ್ನು ಮಾಡುತ್ತೆ, ಲಕ್ಷ್ಮೀ ಅನುಗ್ರಹ ಆಗುವಂತೆ ಮಾಡುತ್ತೆ. ಸ್ನೇಹಿತರೆ, ಆಲೋವೆರಾವನ್ನು ಬೆಳೆಸಿದಷ್ಟು ಕೂಡ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಆಗುತ್ತೆ. ಈ ಆಲೋವೆರಾನ ಮುಖ್ಯ ದ್ವಾರದಲ್ಲಿ ತಪ್ಪದೇ ಕಟ್ಕೊಳ್ಳಿ ಸ್ನೇಹಿತರೆ. ಹಣದ ಹೊಳೆ ಹರಿಯುತ್ತೆ, ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗೋಗುತ್ತೆ. ಆಲೋವೆರಾ ಬೆಳೆದಂತೆ ಹಣ ಬೆಳೀತಾ ಹೋಗುತ್ತೆ, ಅದೃಷ್ಟ ಬೆಳೀತಾ ಹೋಗುತ್ತೆ. ಆಲೋವೆರಾಕ್ಕೆ ಅಂತಹ ಒಂದು ಶಕ್ತಿ ಇದೆ. ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿಯ ಅನುಗ್ರಹ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದ ಮೇಲೆ ಸದಾ ಕಾಲ ಇರುತ್ತೆ. ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಕೂಡ ಲಭಿಸುತ್ತೆ. ಈ ದಿನ ಆಲೋವೆರಾವನ್ನು ತಂದು ನಿಮ್ಮ ಮನೆಯಲ್ಲಿ ನೆಟ್ಟರೂ ಕೂಡ ನಿಮ್ಮ ಮನೆಗೆ ಬಹಳ ಒಳ್ಳೆಯದಾಗುತ್ತೆ. 10:40ರ ಒಳಗಾಗಿ ಈ ಒಂದು ಆಲೋವೆರಾವನ್ನು ಕಟ್ಟಿ. ಯಾಕಂದರೆ 10:40ರ ನಂತರ ಚಂದ್ರಗ್ರಹಣ ಇದೆ. ಹಾಗಾಗಿ 10:40ರ ಒಳಗಾಗಿ ನೀವು ಆಲೋವೆರಾದ ಈ ತಂತ್ರವನ್ನು ಮಾಡ್ಕೊಳ್ಬೇಕು. ನಿಂಬೆ ಹಣ್ಣು, ಆಲೋವೆರಾ ಇವೆರಡನ್ನ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟಿ ಸ್ನೇಹಿತರೆ. ಸಮಸ್ತ ದೇವತೆಗಳು ಕೂಡ ನಿಮ್ಮ ಮನೆಗೆ ಧಾವಿಸಿ ಬಂದು ಆಶೀರ್ವದಿಸ್ತಾರೆ, ಅದೃಷ್ಟವನ್ನು ತರ್ತಾರೆ. ಮುಖ್ಯವಾಗಿ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದು ಕುಳಿತು ಪಟ್ಟವೇರಿ ಕುಳಿತುಕೊಂಡು ಹಣವನ್ನು ವೃದ್ಧಿಸ್ತಾಳೆ, ಅದೃಷ್ಟವನ್ನು ತಂದು ಕೊಡ್ತಾಳೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.